ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾನು ಮದ್ದೂರು ತಾಲೂಕಿನಿಂದ ಕಣವ.
ಓಕೆ ಅಮ್ಮ, ನೋಡಿ ಅಮ್ಮ, ಇದು ವಿಡಿಯೋ ಮಾಡ್ಬೋದಾ? ನಿಮ್ ಪರ್ಮಿಷನ್ ಇದೆಯಾ?
ದಯವಿಟ್ಟು ಮಾಡಿ ಮೇಡಮ್. ಒಂದಲ್ಲ ಎರಡಲ್ಲ ಮೂರು ಸರಿ ನಾನೇ ಕರ್ಕೊಂಡೋಗಿ ಕೊಡ್ಸಿದ್ರು, ಅವಳಾಗಿರೋಳು ಹೋಗಿ ಕೊಟ್ಟರು ನಮಗೆ ಪೊಲೀಸ್ನವರಿಂದ ನಮ್ಗೇನು ರಕ್ಷಣೆ ಸಿಕ್ಕಿಲ್ಲ. ಈ ವಯಸ್ಸಾಗಿರೋ ತಾಯಿಗೆ ಹಿಂಗೆಲ್ಲ ಹೊಡೆದು ಬಡ್ದು ಇಷ್ಟು ಹಿಂಸೆ ಕೊಡ್ತಾ ಇದ್ದಾರೆ.
ಯಾರು
ಒಟ್ನಲ್ಲಿ ಪರ್ಮಿಷನ್ ಇದೆ ನಿಮ್ದು ವಿಡಿಯೋ ಮಾಡ್ಲಿಕ್ಕೆ?
ಇಲ್ಲ, ದಯ ನನ್ನ ತಾಯಿಗಾದಂಥ ಸ್ಥಿತಿ ಯಾರಿಗೂ ಆಗ್ಬಾರ್ದು ಸೊಸೆಯಿಂದ. ದಯವಿಟ್ಟು ಇದನ್ನ ನೀವು ಮಾಡಿ, ಅಕ್ಕಪಕ್ಕದವ್ರಿಗೂ ಎಚ್ಚರಿಕೆ ಆಗ್ಬೇಕು.
ವಿಡಿಯೋ ಮಾಡ್ತೀವಿ.
ಆ ಥರ ಮಾಡಿ ನನ್ನ ತಾಯಿಗೊಂದು ರಕ್ಷಣೆ ಕೊಡಿ ಮೇಡಮ್ ಅವರೇ.
ಒಟ್ನಲ್ಲಿ ನಿಮ್ ಪರ್ಮಿಷನ್ ಇದೆ. ಓಕೆ, ನೀವು ಠಾಣೆಗೆ ಹೋಗಿ ದೂರ್ ಕೊಟ್ಟಿದ್ರಾ?
ಇದೇ ಮೇಡಮ್ ಅವರೇ, ದೂರ್ ಕೊಟ್ಟಿದ್ದೀವಿ ಮೇಡಮ್ ಅವರೇ.
ಠಾಣೆಗೆ ಹೋಗಿ ದೂರ್ ಕೊಟ್ಟಾಗ ಏನ್ ಮಾಡಿದ್ರು ಪೊಲೀಸ್ನವರು?
ಅದೇ ನೀವು ಅತ್ತೆ ಸೊಸೆ ಜಗಳ ಅಲ್ವಾ, ಹೋಗೋದೇನು ಮಾತುಕತೆ ಆಡ್ಕೊಂಡು ತೀರ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆ ಸಮಸ್ಯೆ ಬಗೆಹರಿಲಿಲ್ಲ. ಇಲ್ಲ, ನನ್ನ ತಾಯಿಗೊಂದು ಆಶ್ರಯ ಸಿಗ್ಲಿಲ್ಲ. ಈ ಥರ ಹಿಂಗೆ ಊಟ ಇಲ್ಲದೆ ಏನಿಲ್ಲದೆ ಇಟ್ಟಾಡ್ತಿದ್ದಾಳೆ. ನಾನು ಎರಡು ಸಣ್ಣ ಮಕ್ಕಳು ಕಟ್ಕೊಂಡು ನನ್ನ ಕೈಲೂ ಏನು ಮಾಡೋಕ್ಕಾಯ್ತಾ ಇಲ್ಲ ಮೇಡಮ್.
ಅಮ್ಮ, ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇರೋದು? ನಿಮ್ಗೆ ಯಾರಿಗೆ ದೌರ್ಜನ್ಯ ಮಾಡ್ತಾ ಇರೋದು?
ಕಿರಿ ಸೊಸೆ ಕಣವ.
ಎಷ್ಟು ಜನ ಮಕ್ಕಳು ನಿಮಗೆ?
ನನಗೆ ಇಬ್ಬರು ಗಂಡು ಮಕ್ಕ, ಇಬ್ಬರು ಹೆಣ್ಮಕ್ಳು ಇದ್ರು. ಒಬ್ಳು ಸತ್ತೋದ್ಲು, ಎರಡು ಮಕ್ಳಾಗ ಅವಳ್ಗೆ ಸತ್ತೋದವಳ್ಗೆ, ಇವಳ್ಗೆ ಈ ಕಿರಿಯವಳ್ಗೆ ಎರಡು ಹೆಣ್ಮಕ್ಳು.
ಕೊನೆ ಮಗ ಸೊಸೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಅದು ಕೊನೆ ಸೊಸೆ ಅಂದ್ರೆ ಮಾಡಬಾರ್ದನ್ನೆಲ್ಲ ಸೊಸೆ ಮಾಡವಳು ಕಣವ ನನಗೆ.
ಹೀನಮಾನವಾಗಿ ನಡು ಬೀದಿಲಿ ನಿಂತ್ಕೊಂಡ್ ಓದಿದ್ದಾಳೆ ಮೇಡಮ್ ಅವರೇ.
ಹ್ಞೂ, ಮುಂದಲೆಲ್ಲ ಕರ್ದವಳೆ, ಕಾಲು ಕಾಲಲ್ಲೆಲ್ಲ ತುಳ್ದವಳೆ. ಅವಳು ನನಗೆ ಮಾಡಬಾರ್ದು ಶಿಕ್ಷೆನೆಲ್ಲ ಮಾಡ.
ಎಷ್ಟು ವಯಸ್ಸು ನಿಮ್ಗೆ?
ನನಗೊಂದು ಎಪ್ಪತ್ತರ ಗಂಟಕ ಆಗದ ಕಣವ.
ಯಜಮಾನ್ರಿಲ್ಲ?
ಯಜಮಾನ್ರು ಸತ್ತೋದ್ರು ಹನ್ನೆರಡು ವರ್ಷದಲ್ಲಿ.
ಇವರು ಮಗಳು ಮದುವೆ ಮಾಡಿದ್ದೀರಾ ಈಕೆಗೆ?
ಹಾಂ, ಮದುವೆ ಮಾಡಿದ್ನಿ ಕಣ.
ಸೊಸೆಯಿಂದ ದೌರ್ಜನ್ಯ.
ಅದು ಸೊಸೆ ಅಂತಲೇ ನಂದು ಕಲೆ ಮನೆ ಏನು ಉಳ್ದಿಲ್ಲ. ಅವ್ವ ನನಗೊಂದು ತುತ್ತು ಇಟ್ಕೊಡು ಎಲ್ಲ ಮಾಡಿ ಆರ್ ಸಿ ಸಿ ರೂಮಿಗೆ ತಕ್ಕೊಂಡು ಹೋಗಿ ಮಡಿಕತ್ತಾರೆ, ಬಾಗ್ಲು ಹೊತ್ಕೊಂತಾರೆ. ನಾನು ಈಗ ತಟ್ಟೆ ಹಿಡ್ಕೊ ಹೋದಿ, ಒಂದು ತುತ್ತು ಇಟ್ಕೊಡಪ್ಪ ಸಂಕಟ ಐತೆ ಅಂತ ಮಗ ಉಣ್ತಾ ಇದ್ನ. ಈಚೆಗೆ ಜಾಡಿಸ್ ಕೇಳ್ಬಿಟ್ಟು ಕೊಡ್ಲಿ ತಕ ನನ್ನ ಕತ್ ಮೇಲೆ ಮಡಗ್ದ ಕಣವ.
ಮಗ
ಹ್ಞೂ, ಅವಳು ಸೊಸೆ.
ಮಗಳು
ಸೊಸೆ, ನಿಮ್ ಮಗ ಏನು ಕೇಳಲಿಲ್ಲ?
ಹ್ಞೂ, ಅಯ್ಯೋ ಅವನೊಳಗೆ ಉಣ್ಕನ್ನ.
ನನ್ನ ತಾಯಿಗೆ ಹಿಂಗ್ ದೌರ್ಜನ್ಯ ಮಾಡ್ತಾ ಇದ್ದೆ, ಏನು ಕೇಳಲಿಲ್ಲ?
ಈಚೆಗೆ ಬನ್ನ, ಈಚೆಗೆ ಬನ್ನ ಹಿಡ್ಕೋಕ್ ಹೋದ್ನ. ಅವ್ನು ಜಾಡ್ಸ್ ಕೇಳ್ದ, ಅವ್ನು ಮೂಡಿದ್ರು ಅಪ್ಪನ ಬಿದ್ನ ಜಾಡ್ಸ್ ಕೇಳ್ದಕ್ಕೆ.
ಇದೀರಿ, ಏನ್ ಸಮಸ್ಯೆ ನಿಮ್ದು? ಏನಕ್ಕೆ?
ಅವ್ವ ನನ್ನ ಕಷ್ಟ ಏನೋ ಪರಿಹಾರ ಮಾಡಿಕೊಡ್ತಾಳೆ ಅಂತ ಬಂದಿದ್ದೀನಿ.
ಅದೇ ಖಂಡಿತ ಏನಮ್ಮ, ಹೇಳಿ ಅಮ್ಮ, ನಿಮ್ಮ ಕಷ್ಟ ಏನು?
ಅಯ್ಯೋ ಎಲ್ಲ ಒಡೆದು ಬಡ್ದು ತಾಯಿ
ಮೂರು ಸಲ ಕಂಪ್ಲೇಂಟ್ ಕೊಟ್ಟು ಹೇಳು.
ಇಲ್ಲಿ ಒಡೆದು ಸ್ವಾ ಒಂದು ವಾರ ಆಯಿತು ಒಡೆದು ರಕ್ತ ಎಲ್ಲ ಹರ್ದು. ಇಲ್ಲಿ ಹೊಡೆದಿದೆ, ಇಲ್ಲಿ ನೋಡಿ ತಾಯಿ, ಇಲ್ಲಿ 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 ಅವರು ಸತ್ತೋದ ನಾಲ್ಕು ಮಗಳು ಕಣ, ಮಗಳೇ ನೋಡ್ಕೊತಾ ಇದ್ದಾಳೆ.
ಇವ್ರ ಮಗಳ ನಿಮ್ಗೆ ಮಗಳೇ ನೋಡ್ಕೊಳ್ತಾ ಇದ್ದಾರ ನಿಮ್ಮನ್ನ? ಮಗ ದೌರ್ಜನ್ಯನ ಸೊಸೆ ದೌರ್ಜನ್ಯ ಮಾಡೋದ?
ಅಯ್ಯೋ, ಸೊಸೆದೇ ಹೆಚ್ಚು. ಮಗ ತಡ್ಕೋಕೋದು ಆರು ತಡ್ಕತೀನಿ, ಐದು ತಡ್ಕೋವನ್ನ ಅವನಿಗೆ ಹಿಡ್ಕೊ ಹಿಡ್ಕೊ ಹೊಡಿತಿದ್ದ. ಆಮ್ಯಾಕೆ ತಟ್ಟೆ ತಕೋದಿ ಊಟ ಕೊಡ್ರಪ್ಪ ಅಂತ ಹಿಂಗಿರ್ಕೊಂಡು ತಕ ಒಯ್ದ್ನಾನೆ.
ಸೊಸೆನೇ ಮಗನ್ಗೆ ಇಟ್ಕೊಂಡು ಹೊಡಿತಾಳೆ.
ಅವನು ಊಟ ಮಾಡ್ತಾ ಇದ್ನ ರೂಮ್ಗೆ, ಆರ್ ಸಿ ಸಿ ರೂಮ್ಗೆ ತಕೊ ಮಡಿಕತ್ತಾರೆ ಮಾಡಿ ಮಾಡಿ. ಆ ತಕ ತಟ್ಟೆ ತಕೋ
ನಿಮ್ದು ಪಿತ್ರಾರ್ಜಿತ ಆಸ್ತಿ ಎಷ್ಟಿದೆ?
ಅವಾಗ ಗೊತ್ತಿಲ್ಲ ಪಿತ್ರಾದಿದು. ನಾನು ತಕ್ಕ ಇರೋದು ನನ್ನ ಗಂಡ, ನಾನು ಸೊಸೆರಲ್ಲಿ ಹನ್ನೆರಡು ಕುಂಟೆ.
ಹನ್ನೆರಡು ಕುಂಟೆ.
ಹ್ಞೂ.
ಮಗ್ಳಿಗೆ ಮದ್ವೆ ಆಗಿದೆ ಅಲ್ಲ?
ಆಗದ ಕಣ.
ನಿಮ್ಮ ನೋಡ್ಕೊಳ್ತಾ ಇದ್ದಾರ ಅವ್ರ ಪಾಪ.
ಅವ್ರು ನೋಡ್ತಾವ್ರ ಕಣ. ಇಟ್ಕೊಂಡು ಅವನು ಯಾವಾಗ ಕೊಡ್ಲಿ ತಂದು ಕತ್ತ ಮೇಲೆ ಮಡಗ್ದ ಕಣವ. ಊಟ ತಕೋ, ಊಟ ಕೇಳುವುದು ಗೀಚ್ ಹಿಡಿದು ತಳ್ಳಿ ರೂಮಿಂದ ಆರ್ ಸಿ ಸಿ ರೂಮಲ್ಲಿ ಬಾಗ್ಲಾಕ ಉಣ್ತಾಯಿದ್ರು. ಒಂದು ತುತ್ತು ಕೊಡ್ರಪ್ಪ ಅಂತ ತಟ್ಟೆ ಇಟ್ಟು ಹೋದವ್ಳಿಗೆ ಕತ್ತ ಮೇಲೆ ಕೊಡ್ಲಿ ಕಡ್ದಾಕ್ತೀನಿ. ಅವ್ನು ಯಾವ ನನ್ನ ಮಗ ನಾನು ಕೇಳೋನು ಅಂತ ಕತ್ತಿನ ಮೇಲೆ ಕೊಡ್ಲಿ.
ರಕ್ಷಣೆ ಕೊಟ್ಟು ಈ ವೃದ್ಧೆಗೆ ಒಂದ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು ಮೇಡಮ್ ಅವರೇ.
ಖಂಡಿತ ಅಮ್ಮ, ಖಂಡಿತ ಕೊಡ್ತೀನಿ ನಾನು, ಖಂಡಿತ ಕೊಡ್ತೀನಿ,
ದಯವಿಟ್ಟು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಈ ವೃದ್ಧೆಗೊಂದು ಸಹಾಯ ಮಾಡಿ ನೀವು ಒಂದು ರಕ್ಷಣೆ ಕೊಡ್ಬೇಕು ಮೇಡಮ್ ಅವರೇ.
ಖಂಡಿತ ನಾನು ಕೊಡ್ತೀನಿ, ಖಂಡಿತ ನ್ಯಾಯ ಕೊಡ್ತೀನಿ ನಾನು ನಿಮಗೆ.
ಬಿಡು, ಚಪ್ಪಲಿ ಬಿಡ್ತಾವೆ.
ಹಾಕ್ಲಿ ಹಾಕಲಿ, ಚಪ್ಪಲಿ ಹಾಕಲಿ.
ಅವ್ವ ಅವ್ವ, ನೀನು ನಿಂತೆ ಹೆಚ್ಚಾಯ್ತಮ್ಮ.
ಹಾಗೆ ಹೇಳ್ಬೇಡಿ ಅಮ್ಮ, ಹಾಗೆ ಹೇಳ್ಬೇಡಿ, ನಾನು ನಿಮ್ಗೆ ಖಂಡಿತ ನ್ಯಾಯ ಕೊಡ್ತೀನಿ.
ಅವ್ವ, ನೀನು ನ್ಯಾಯ ಕೊಡವ. ನನಗೇನು ಮೂರು ಸತ ಮೂರು ಸತು ನನಗೇನು ನ್ಯಾಯ ಕೊಡ್ದೆ ಕಳಿಸ್ಬಿಟ್ರು.
ಆಯ್ತು, ಖಂಡಿತ ಕೊಡ್ತೀನಿ. ಈಗ ನನ್ನ ಗಮನಕ್ಕೆ ತಂದಿದ್ದೀರಿ, ಖಂಡಿತ ನಾನು ನಿಮ್ಗೆ ನ್ಯಾಯ ಕೊಟ್ಟೆ ಕೊಡ್ತೀನಿ.
ನನ್ನ ದೇವ್ರಾಗಿದ್ಯಾ ಕಣವ, ನಮ್ಮ ಮನ್ದೇವ್ರ ದೇವ್ರ ನಮ್ಗಿದ್ಯೆ.
ನಾನಿದ್ದೀನಿ. ಆಯ್ತು ಆಯ್ತಮ್ಮ, ನಾನು ನಿಮ್ಗೆ ನ್ಯಾಯ ಕೊಡ್ತೀನಿ.
ಇವೆಲ್ಲ
ಸರ್
ಅಮ್ಮ, ನಿನ್ನೆಲ್ಲೂ ನಾವು ಕರೆಯಲ್ಲ ಬಾರಮ್ಮ, ನಿನ್ನೆಲ್ಲಿ ಪೊಲೀಸ್ ಸ್ಟೇಷನ್ ಬರ್ಬೇಕಾಗಿಲ್ಲ.
ಸರ್ ಸರ್ ನೋಡಿ ಸರ್, ಇಲ್ಲಿ ಎದೆ ಭಾಗನ ಹೇಗೆ ಕಚ್ಚಿದ ನೋಡಿ ಸರ್.
ಹಾ, ಇದು ಕಚ್ಚಿರೋದಾ?
ತುಳಿದು ತುಳಿದಿರೋದು ತುಳಿದಿರೋದು ಸರ್.
ತುಳ್ದಿರೋದು. ಹಾ, ಏನಮ್ಮ ನೀವಿದ್ರಾ?
ಸರ್, ನಮ್ಮ ಮನೇಲಿ ನಾವು ಇರ್ತೀವಿ, ಅವರು ಆಡ್ತಾರೆ, ಅತ್ತೆ ಸೊಸೆರು ಚೆನ್ನಾಗಿ ಆಯ್ತಾರೆ.
ಅಲ್ಲ, ಹೊಡೆದವ್ರು ಯಾರು?
ಒಂದೇ ಮನೆಯವರು ಯಾವಾಗಲೂ ಡೈಲಿ ನಾ ಮಾಡಿದ್ವಿ ಸರ್. ನಮ್ಮ ಮನೆಗಳ ನಾ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಆಯ್ತಾರೆ ಅವ್ರವರೇ ಚೆನ್ನಾಗಿ ಆಡ್ತಾರೆ.
ಹೊಡೆದಾಡೋದು ಬೇರೆ ನಮ್ಮ ಬೈ, ಜಗಳ ಆಡೋದು ಬೇರೆ. ಹಿಂಗೆ ಅಲ್ಲ, ಮಾರಣಾಂತಿಕವಾಗಿ ಹೊಡೆಯೋದು ಇದು ಮಾಮೂಲಿನಾ?
ಅವ್ರ ಮಗನೂ ಇತ್ತು, ಎಲ್ಲರೂ ಇದ್ರು, ನಮ್ಗೇನು ಗೊತ್ತಿಲ್ಲ. ನಾವು ಅಲ್ಲೇ ನಮ್ಮ ಮನೆ ತಾವ ಇರ್ತೀವಿ. ಈಗ ಹಿಂಗೆ ಈ ಪಕ್ಕ ಪಕ್ಕ ಇರ್ತೀವಿ ಸರ್. ನಾವೇನ ಇನ್ನೇನು ಅಂತ ಹೇಳೋಣ.
ಈಗ ನಿಮ್ಮ ಮನೆಗೆ ಬಂದಿಲ್ವಲ್ಲ ನೀವು?
ಈಗ ನಿಮ್ದೇನ್ ತಪ್ಪಂತ ಹೇಳ್ತಾ ಇಲ್ಲ ತಾಯಿ, ಇರಮ್ಮ ನೀನು. ನಿಮ್ದೇನ್ ತಪ್ಪಂತ ನಾವ್ ಹೇಳ್ತಾ ಇಲ್ಲ.
ಇರ್ಲಿ ಇರು ಹೇಳೋದಕ್ಕೆ ಏನು ಹೇಳಿ ಸರ್.
ನಿಮ್ಮನ್ನ ಹೇಳ್ತಾ ಇರೋದು, ಈ ಘಟನೆ ನಡೆದಾಗ ನೀವಿದ್ರಾ?
ನಾವು ನಮ್ಮ ಮನೆ ತಾವ ಇರ್ತೀನಿ, ಅವರು
ಒಳಗೆ ಇದ್ರು,
ಇದ್ರಲ್ವಾ?
ಎಲ್ಲ ಇದ್ರು, ಅವ್ರ ಮಗನೂ ಇದ್ರು,
ಅವಾಗ ನೀವು ನೋಡಿದ್ರ
ಒಳಗೆ ಇದ್ರಲ್ಲ ಮನೆ.
ಇವರು ಎಲ್ಲ ಇದ್ರು, ಇವ್ರವ್ರೇ ಆಡ್ತಾ ಇದ್ರು ಸರ್.
ಈ ಸೊಸೆ ಹೊಡೆದಿರೋ ತಾವೇನ್ ನೋಡಿದ್ರಾ?
ಸೊಸೆ ಒಂದ್ ದಿವಸ ಇಲ್ಲಿ ಹೊಡೆದಾಗ ನಾನು ರಾತ್ರಿ ಹೊತ್ತು
ಇಲ್ಲಿ ಯಾರು ನಿಮ್ಮ ಮನೆ ಒಳಗೆ
ಇರಮ್ಮ.
ರಾತ್ರಿ ರಾತ್ರಿ ಹೊತ್ತು ಹಿಂಗೆ ಜನಗಳು.
ಹಾ ಹಾ.
ಅವಾಗ ಹಿಂಗೇನೇನು ಇವ್ರು ಸಣ್ಣ ಪುಟ್ಟ ಮಾತು ಜಗಳ ಆಡ್ಕೊಂಡು ಒಂದು ಏಟ್ ಹೊಡೆದ್ರು. ಅವತ್ತು ಹೋಗಿ ಕಿತ್ತಂದ ಅಷ್ಟೇ. ನಾನು
ಅಲ್ಲಿ ನೀನು ತಿರ್ಗಿ ಹೊಡೆದಾಗ ನಿಮ್ಮ ಮನೆಗೆ ಮನೆ ಒಳಗೆ ಇದ್ದಾಗ.
ತೀರ್ಪು ಹೊಡೆದಾಗ ನನ್ಗೆ ಗೊತ್ತಿಲ್ಲ ಸರ್ ಹೊಡೆದಿದ್ದು. ಮಗನೇ ಇದ್ರು ಕೇಳ್ಕೊಳ್ಳಿಬೇಕಳವ್ರು, ಅವ್ರ ಮಗನೇ ಇದ್ರು.
ಆದ್ರೂ ಈ